ಬಂದ್ಲಿಲ್ಲ ಓ ಮಾರ್ರೆ ಆಕಿ. ಬರ್ತಾ ಯಾವ ಬರ್ತಾಳೆ ಏನ ಆಕಿ? ಬರೇ ಈಕಿನ ಇದೇಪ್ಪ ಕಿರಿಕಿರಿ, ಜಲ್ದಿ ಬರ್ದಲ್ಲ ಬಿಡಲ್ಲ.
ಓ ಅಣ್ಣ, ಇಲ್ಲೇನ್ ಮಾಡ್ತಿ?
ಇಲ್ಲಿ ನಿಮ್ಮ ತಂಗಿ ಬರ್ತಾಳೆ ತದಕ್ ನಿಂತೀನಿ.
ಏ, ಏನ್ ಮಾತಾಡ್ತೀವ ಅಣ್ಣ ನೀ?
ಹಾಂ, ಮತ್ತೆ ನನ್ನ ಲವರ್ ಬರ್ತಾಳೆ, ನೀ ನಿಂತಿ ಅಂದ್ರೆ ಗೊತ್ತಾಗಲ್ಲ ನನಗೆ.
ಹಿಂಗ್ಯಾಕ್ ಮಾತಾಡ್ತೀವ ಅಣ್ಣ? ಸುಮ್ ಇದು ಮಾತ್ರ ಹಿಂಗ್ಯಾಕ್ ಮರಾದಿ ಕೊಡ್ಲತ್ತೀರಿ, ಹಿಂಗ್ಯಾಕ್ ಮಾಡ್ತೀವ ಅಣ್ಣ ನೀ?
ಏನು ಬರೋದು ಕೊಡ್ತೀನಿ, ಸುಮ್ ಹೋಗು ಮಾರ್ರೆ, ಹೋಗ್ ಕಡಿ.
ಬಾ ಅಣ್ಣ, ಅಲ್ಲಿ ಕೊಡಂಬ.
ಹಾಂ, ನಿಮ್ಮ ಮನೆ ಕರ್ಕೊಂಡು ಹೋಗ್ತೀನಿ, ಬರ್ತೀನಿ.
ಅಲ್ಲಿ ಕೊಡಂಬ. ಏ ಅಣ್ಣ, ಬ್ಯಾಡ ಅಣ್ಣ, ಅಲ್ಲಿ ಕೊಡಂಬ.
ನಾ ಯಾಕೆ ಬರಲ್ಲ ಅಲ್ಲಿ?
ಇಲ್ಲಿ ಎದ್ರ ಸಲ ಕರಿತಾಳ?
ಅದೇ ನನ್ನ ಲವರ್ ಬರ್ತಾ ಅಂತ ಹೇಳಿ ಅದು.
ಹಾ, ಅಲ್ಲಿ ಬರ್ತಾಳ ಬಾ.
ಎಲ್ಲಿ?
ಅಲ್ಲಿ ಕೊಡಂಬ ಅಲ್ಲಿ.
ಅಲ್ಲಿ ಬರ್ಲಾಕ ಇಲ್ಲೇ ಬರ್ಬೇಕು.
ಏ ಅಣ್ಣ, ಅಲ್ಲಿ ಬರ್ತಾಳ ಬಾರೋ ಅಣ್ಣ.
ಏ, ಏನು ಕಿರಿಕಿರಿ ನಿಂದು?
ಬಾ ಅಣ್ಣ, ಇಲ್ಲಿ ಕೊಡಮ್ಮ.
ಅಲ್ಲಿ ಬರ್ತಿದ್ಲ ಅಲ್ಲಿ ಆಕಿ.
ಏ ಅಣ್ಣ, ಇಲ್ಲಿದೆ ಹೋಗ್ತಾರ ಬಿಡು, ಇಲ್ಲಿದೆ ಕಾಣ್ತದಲ್ಲ.
ಎಲ್ಲಿ?
ಇಲ್ಲಿಗ ನೋಡೋಣ, ಇಲ್ಲಿ ಎಷ್ಟು ಕ್ಲಿಯರ್ ಕಾಣ್ತದೆ.
ಹೌದಲ್ಲಿ, ಇಲ್ಲೇ ಕ್ಲಿಯರ್ ಕಾಣ್ತಲ್ಲ.
ಹಾ ಅಣ್ಣ.
ನಾ ಸುಮ್ಮನೆ ಅಲ್ಲಿ ನೋಡತ್ತೀನಿ ನೋಡು.
ಮತ್ತಣ್ಣ?
ಇಲ್ಲಿ ಬಂದ್ರು ರಾಮ್ ಪದ್ದ ಸರಿ ಕಾಣ್ತಾಳಕಿ.
ಹಾ ಅಣ್ಣ.
ಹೌದು, ಮನೆಗೆ ಯಾರು ಇರ್ತೀರಿ?
ಮನೆ ಅಣ್ಣ, ನಾನು, ನಮ್ಮ ತಂಗಿ, ನಮ್ಮ ಅಂಟಿ ಅಣ್ಣ.
ನೀ ಎಲ್ಲಿ ಮುಕ್ಕೋತಾರ ಅವ್ರು?
ಅವರೆಲ್ಲರೂ ಮನೆ ಮುಕ್ಕೋತಾರಪ್ಪ ಅಣ್ಣ.
ನೀನು?
ನಾ ಹೊರ ಮುಕ್ಕೋತೀನಿ ಅಣ್ಣ.
ನೀ ಹೊರ ಮುಕ್ಕೋತೇನ?
ಹಾ ಅಣ್ಣ.
ಹಂಗಾರ ನಾ ಹೋಗಿ ಅವ್ರ ಬಾಜು ಮುಕ್ಕೊಳ.
ಏ, ಏನ್ ಮಾತಾಡ್ತೀವಿ ಅಣ್ಣ? ನಿನ್ ಕಣ್ಣಿಗೆ ಹೆಂಗ್ ಕಾಣಿಸ್ಲತ್ತ ಹೇಳಿ.
ಕಣ್ ಅಣಬಾರ್ದನ?
ಏ, ಅನ್ಬಾರ್ದಣ್ಣ ಹಂಗೆಲ್ಲ.
ಅಂದ್ರೆ ಏನಾಗುತ್ತೆ?
ದೊಡ್ಡವರಿದ್ದಾರೆ ನೀವು ಹೊಡೆದೇ ಬಿಡ್ತಿರು.
ನೀ ಹೊಡಿತೇನ?
ಇಲ್ಲ ಅಣ್ಣ.
ಹೊಡಿತೇನ?
ಇಲ್ಲ.
ಹೊಗಳ ಮಾತಾಡ್ತೇನೆ ಮಗನ?
ಏ, ಇಲ್ಲ ಅಣ್ಣ.
ಹೊಗಳ ಮಾತಾಡ್ತೆ?
ಏ, ಇಲ್ಲ. ಏ, ಬಿಡು ಅಣ್ಣ.
ಹಾ, ಹೊಗಳ ಮಾತಾಡ್ತೆ?
ಏ, ಬಿಡು ಅಣ್ಣ. ಇಲ್ಲ ಅಣ್ಣ.
ಹಾ, ಹೋಗ ಅಡಿಸಿ ಮಗನ. ಒಂದೇ ಬಂದೆ ಒದ್ದೆ ಬಿಡ್ತೀನಿ ನಾನು. ಏನೇನು ಅಣಬಾರ್ದ ನನ್ನ ಮಗನ? ಏನ್ರ ಅಂದ್ರೆ ಸಾಯ್ತೇನ?
ಈ ಹಡ್ಸಿಮ ನನಗೆ ಹೊಡಿತಾನಲ್ಲ, ಈ ಹಡ್ಸಿಮ ನೀವು ಒಂದ್ ಏನಾರ ಸಿಗಿಸ್ತೀನಿ.
ತಂಗಿ, ಏನ್ ಮಾಡಾಕತ್ತೀನಿ?
ಏನಿಲ್ಲ ಬಿ, ವಿಡಿಯೋ ನೋಡೋದೇನು ಸುಮ್.
ಏನು ವಿಡಿಯೋ ನಿಮ್ದು? ಏನ್ ಮೊಬೈಲ? ಹಾ, ನಾವ್ ಎಲ್ಲಿ ಹೊಂಟೇವ್?
ದೇವ್ರ ಗುಡಿಗೆ.
ದೇವ್ರ ಗುಡಿಗೆ ಹೊಂಟೇವಿಲ್ಲ?
ಹ್ಮ್.
ದೇವ್ರ ಗುಡಿಗೆ ಹೋಗಾಗ ಕೈಯಾಗ ಮೊಬೈಲ್ ಬೇಕೇನ್ ನಿಮಗ?
ಮತ್ ಕೈಯಾಗ ಫೋನ್ ಬೇಕು ಬೇ, ಫೋನ್ ಇಲ್ಲ ಅಂದ್ರೆ ಆಟ ನಡೆಯಂಗಿಲ್ಲ ಈಗ.
ಏನ್ ಫೋನವಾ? ಉಣ್ಣಾಕ್ ಕೂತ್ರು ಫೋನ್ ಬೇಡ್ತೀರಿ, ಹಾ, ಮಕ್ಕೊಂದ್ರು ಫೋನ್ ಬೇಡ್ತೀರಿ. ಒಂಜಲ ಗುಡಿಗೆ ಪಡಿಗೆ ಹೋದಲ್ಲಿ ಸೈಡಿಗೆ ಇಟ್ಕೊಂಡ್ ಅಡ್ಡಾಡ್ಬೇಕು.
ಆಯ್ತಲ್ಲ, ಸೈಡ್ ಇಟ್ಕೊಂಡ್ ಇಲ್ಲ, ನಡಿ ಹೋಗೋಣ.
ಹಾ, ನಡಿ ಬಡ ಬಡ. ಇಲ್ಲಿ ನೋಡಿ, ಇಲ್ಲಿ ಹೇಳುದ್ ಕೇಳು.
ಹ್ಮ್.
ಗುಡಿಗೆ ಹೋತೇವ್ ನೋಡು, ಯಪ್ಪಾ ದೇವ್ರ ನನಗ ಚಲೋ ಗಂಡ ಸಿಗ್ಲಿ ಅಂತ ಹೇಳಿ ದೇವ್ರಿಗೆ ಬೇಡ್ಕೋ.
ಹ್ಮ್. ಅಡ್ಮುಟ್ಟಿರೋ ಸುದ್ದಾರ ಸಾಕ್ಪ ದೇವ್ರ ಅಂತ ನಾ ಬೇಡ್ಕೋತೀನಿ ಅದ.
ಏನ ಅಂದೆಲ್ಲ ನೀ?
ಅಂದ್ರ ಅಡ್ಮುಟ್ಟಿದ್ದವ ಚಲೋ ಆಗ್ಲಿ ಅಂತ ಕೇಳ್ಬಿಡ್ಕು ಅಂದ್ರೆ ಬೇ.
ಆ. ಹ್ಮ್.
ದೇವ್ರ ನನಗೆ ಚಲೋ ಅಂದ್ರೆ ಚಲೋ ನೌಕರಿ ಇರವ ಶ್ರೀಮಂತ ಗಂಡ ಕೊಡಂತ ಬೇಡ್ಕೋತೀನಿ ಅಂದೆ ನಾನು.
ಹಾ, ಹಿಂಗ್ ಒಳ್ಳೆ ಬುದ್ಧಿ ಹಾಕೋ ಒಂಜನ.
ಹ್ಮ್.
ನೋಡಿ ಕಲಿ, ನಾ ಹೆಂಗ್ ಅದೀನಿ.
ಹಾ ಯವ್ವ.
ಹಾ, ನೀ ಏನ್ ಮಾಡಾಕತ್ತಿ ಅಲ್ಲಿ ಹಿಂದ್ ನಿಂತ್ ಹಿಂಗ ಹಿಂಗ?
ಏನ್ ಮಾಡತ್ತನ?
ನಡಿ ಮುಂದ್ ಬಡ ಬಡ.
ಬಾ.
ಒಂದ್ ಜನ ಊಟ ಅದು ಮಾಡೋದ್ ಕಲಿ.
ಈ ಎಟ್ಟು ಉಂತಾನಂದೆ ನೋಡಿದಿಲ್ಲ, ಹತ್ತತ್ತು ರೊಟ್ಟಿ ತಿಂತಲ್ಲ ಬೆಳಿಗ್ಗೆ ಎದ್ಬಿಟ್ಟ.
ಇನ್ನ ಉಣ್ಣು, 20 ರೊಟ್ಟಿ ಉಣ್ಣು ನೀ.
ನೋಡಿಲ್ ಹೆಂಗ್ ಸೊರಗಿ ನೋಡು. ಆ ನಾಲ್ಕು ಮಂದಿ ಓಣ್ಯಾಗ ಯವ್ವ ನಿನ್ನ ಮಗ ಸೊರಗಾಕತ್ತ ನನ್ನಕತ್ತಾರ ನನಗ.
ನಾನು ಶಿಸ್ತ ತಿಂತಾನಲ್ಲ, ಮತ್ತ ಹೊಟ್ಟೆ ಬರತೈತಿ ಆದ್ರ ಶಕ್ತಿ ಬರತ.
ಇನ್ನ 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 ಉಣ್ಬೇಕು ನೀ, ಇನ್ನ ಬಕ್ಳು ಉಣ್ಬೇಕು, ಹಿಂಗ್ ಹಿಂಗ ಆಗ್ಬೇಕು.
ಆತು. ಹ್ಞೂ, ಹಿಂಗಕ್ಕೆಂತೋನ.
ಒಂದ್ ಟೈಮ್ದ ನಿಮ್ಮ ಅಪ್ಪ ಹೆಂಗಿದ್ದ ಗೊತ್ತೈತೇನ?
ಏ, ಹೆಂಗಿದ್ವಿ?
ಪೈಲ್ವಾನಾಗಿದ್ದ, ಪೈಲ್ವಾನ.
ಅಲ್ವಾನ?
ಹಾ.
ನಾನು ಮುಂದಿನ ವರ್ಷ ಹಂಗಾಕಿಂತ ಹಂಗತ್ರ.
ಅನಾ ಮತ್ತ ಎತ್ ಹಿಂಗ್ ಹಿಂಗ ಆಟ ಆಡ್ಸಿದ ನಿಮ್ಮ ಅಪ್ಪ ನನ್ನ.
ಹಾ, ನಾ ನನ್ನ ಹೆಂಡತಿನ ಹಿಂಗ ಎತ್ತೆ ತೊಗಿತಾನ.
ನಡಿ, ಹೇಳ್ತೀನಿ ಎತ್ತೈತಿ ಒಗಿತಾನತ್ತ.
ಬ್ಯಾಡ್ಯ, ನಡಿ. ಏನಾಗೈತೆ?
ಚಂದ ಕಮ್ಮ ಕಸರತ್ ಮಾಡಣ, ನನ್ನ ಹೆಂಡತಿಗೆ ಎತ್ ಹಿಂಗೋ ಹಿಂಗೋ ಒಗಿತಾನತ್ತಿವ. ಒಗ್ಯಾಕತ್ತ ನಡಿ.
ಯಾವ ನೀ ಮುಂದೆ ನಡಿಬಿ, ಬರ್ತೀನ.
ಏನ್ ಮುಂದ್ ನಡೀರೋ.
ಅಯ್ ಬಶ್ಯ, ಅವು ನಿನ್ನ ನಾಲ್ಕು ಹೊಡಿಬೇಕಾಗಿತ್ಲ, ಆದ್ರೆ ಭಾರಿ ಇರ್ತಿತ್ತು.
ಯಾಕ?
ಆಕಿ ನಿನ್ನ ಬೈಯೋದು ನನಗೆ ಭಾಳ ಅಂದ್ರೆ ಭಾಳ ಖುಷಿ ಬರತೈತಿ. ನಿನ್ನೆ ಅವ್ರ ಮುಸುರೆ ನಮ್ ಬೈಸಿದ್ರ, ಈಗ ನೋಡು ಹೋದ್ರ ಹೊಡ್ಸೆ ಕಳಿಸ್ತೀನಿ.
ಬರ ಬಡ ಬಡ.
ಯಾಮೇಲೆ ಕ್ಯಾಚ್ ಹಿಡಲಪ್ಪ. ಹೊಂಟಲ್ಲ, ನಾನು ಬರ್ತೀನಿ ರೀ.
ಎಲ್ಲಿ ಹೋದ್ಲಲ್ಲ ನಿಮ್ಮ ಅಕ್ಕ?
ಅಲ್ಲಿ ಬರತ್ತ ನೋಡ್ದ.
ಯಾಕ, ಏನಾಯ್ತು ಎದಿಗೆ?
ಏನಿಲ್ಲವ,
ಮತ್ ಹಂಗ್ಯಾಕ ಕೈ ಹಿಡ್ಕೊಂಡಿ?
ಬೇಡ್ಕೊಳಕತ್ತಿದ್ದೆ.
ಹಿಂಗ್ ಬೇಡ್ಕೋತಾರ ದೇವ್ರಿಗೆ?
ನಮ್ಮ ವೆಂಕಮ್ಮಮ್ಮನ ನನ್ನ ಜೋಡಿ ಕೊನೆ ತನಕ ಇಲ್ಲ ಅಂತ ಅಂದ್ರ ನನ್ನ ಮದ್ವೆ ಆಗವ ಯಾವಾಗ್ಲೂ ನನ್ನ ಜೋಡ ಇರ್ಲಿ, ನನ್ ಬಿಟ್ಟು ಎಲ್ಲೂ ಹೋಗ್ಬಾರ್ದು ಅಂತ ಹೇಳಿ ಆ ದೇವ್ರು ಬೇಡ್ಕೊಳತ್ತಿದ್ದೆ.
ಆ. ಹಿಂಗ್ ಬೇಡ್ಕೋಬೇಕು, ಹಿಂಗ ಅಲ್ಲದು.
ಅಂದ್ರೆ ಮನಸ್ನಾಗ ಇರ್ತಾನಲ್ಲ ಅವ, ಇಲ್ಲಿ ಇರ್ತಾನಲ್ಲ, ಅದಕ್ಕೆ ಹೇಳತ್ತೀನಿ ವೆಂಕು ಮಾಮ ಯಾವಾಗ್ಲೂ ನನ್ನ ಜೋಡ ಇರ್ಲಿ ಅಂತ ಕರೆ.
ಹ್ಮ್ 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 ನಡಿ. ಏನತ್ತಾಳಲ್ಲ ಈಕಿ ವಡ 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 ವಡ.
ಗೊತ್ತಿಲ್ಲ ನಂಗ.
ನಾ ಏನಾರ ಹೇಳ್ತೀನಿ, ಆ ಕಡೆ ಮಾರಿ ಮಾಡಿ ಏನಾರ ಹೇಳ್ತಾಳ.
ಇಲ್ಲ. ಈ ಕಡೆ ನೋಡ್ತಾ ಏನ್ ಬರ್ತಿಲ್ಲ. ಏ ಸುಮ್ ಕುಂದ್ರಲ್ಲ, ನೀ ಪಿಟ್ಟಿಂಗ್ ಹಾಕೊಟ್ಟದ ನಿನ್ನ ಅಲ್ಲಿ ಸಾಲ್ಯಾಗ ಮೊನ್ನೆ. ಏ
ಹಾ, ಬಾ ಈಗ ಬಾ, ನಡಿ ಒಳಗ್ ನಡಿ.
ಹಾ, ಬಾ ಬಡಣ.
ಬರ್ರಿ, ಬಡ ಬಡ ಬರ್ರಿ. ಹೆಂಗೈತಿ ಗುಡಿ?
ಚಲೋ ಐತವ.
ಚಂದ ಐತ್ಯಾ?
ಹಾ, ಚಲೋ ಐತಿ.
ಹ್ಮ್, ಇಲ್ಲೇ ಕುಂದ್ರಿ ಒಂದಿಟ್ ಅನ್ಕತನ ಕುಂದ್ರ, ತಗೋ ಕುಂದ್ರ. ಯವ್ವ, ಕಾಲ್ ಬ್ಯಾನ್ ಆಗ್ಯಾವ ನೋಡಿವ್ವ, ಅಡ್ಡಾಡಿ ಅಡ್ಡಾಡಿ.
ಏ ನನ್ ಗಂಡನ ಮಕ್ಕಳೇ,
ಏನಾತ?
ಕೂತ್ರುನು ಮೊಬೈಲ್ ಏನು ನಿನಗ ಅಗಳೇ ಹೇಳಿ ನಿಲ್ಲ, ಅಲ್ಲಿ ಬರಾಗೆ ಮೊಬೈಲ್ ಹಿಡಿಬೇಡತ್ತ.
ನೀ ಏನಂದಿ? ದೇವ್ರಿಗೆ ಬಂದ್ ಕರ್ ಕೈ ಮುಕ್ಕೊಂಡ್ ಬೇಡ್ಕೊಂಬಟ್ಟ ಅಟ್ ಬಿಡು, ಸುಮ್ ಹಿಡ್ಕೊಂಬ ಅಂದಿ. ಈಗ ಆತಲ್ಲೆಲ್ಲ ಮುಗ್ದಿತ್ತು ಕುಂತಿ.
ಈ ಗುಡಿಯಾಗಿಂದ ಹೊರಗೆ ಹೋಗುತನ ಮೊಬೈಲ್ ಕೈಯಾಗ ಹಿಡ್ದೆ ಅಂದ್ರ ನೋಡ, ಮತ್ ಇಲ್ಲೇ ಉಳ್ಚಾಡ ಹೊಡಿತೀನಿ ನಿನಗ.
ಆತೋಳು.
ಹಾ, ನಾಟಕ ಹಚ್ಚಿರೇನ?
ಈಗೇನ್ ಬೈಯಾಕೇನ?
ಏನ್ ಬೇಡ್ಕೊಂಡಿ?
ಅದು ಅದು
ನುಲಿ ಬೇಡ, ಹೇಳು.
ಅದು ಎಂಕು ಮಾಮನ್ ಜೋಡಿ ಲಘು ಲಗ್ನ ಆಗ್ಲಿ ಅಂತ ಬೇಡ್ಕೊಂಡೇನಿ.
ಹಾ, ಎಂಕು?
ಆಹಾ, ಅಂದ್ರ ನಂಗ ಚಲೋ ಗಂಡ ಸಿಗ್ಲಿ, ಲಗೂಟ್ನ ಮದ್ವೆ ಆಗ್ಲಿ ಅಂತ ಬೇಡ್ಕೊಂಡೀನಿ. ನಮ್ಮ ಅವಂದು ಜವಾಬ್ದಾರಿ ಎಲ್ಲ ಲಗೂಟ್ನ ಕಳೀಲಿ ಅಂತ ಕರ್ ಬೇಡ್ಕೊಂಡೆ.
ಹೌದಾ?
ಹ್ಮ್
ಪುಣ್ಯ ಬರ್ಲಿ ನೋಡ್ಯವ್ವ ನಿನಗ ಅಂದಿದ್ದಕ್.
ಹ್ಮ್ ನಾ ಪೈಲ್ವಾನ್ ಆಗ್ಬೇಕಂತ ಬೇಡ್ಕೊಂಡೆ ನಾ ತಿಂದ್ಕಾಸ.
ನೀ ಏನ್ ಬೇಡ್ಕೊಂಡೆಪ್ಪ? ಅಯ್ಯಪ್ಪ, ಪೈಲ್ವಾನ ಮೊದಲ್ ದಮ್ಮ ಆಗು, ಆಮೇಲೆ ಪೈಲ್ವಾನ್ ಆಗಾಕತ್.
ಈಗಿರೋ ಡಮನ್ ಸಾಕಾಗಿಲ್ಲ ನಾವು.
ಏಯ್ ಸುಮ್ ಕುಂದ್ರ, ಏನ್ ಮಾತಾಡ್ತಿ? ಹುಡುಗ ದಮ್ಮ ಅದತ್ತ.
ಇಟ್ಟಿಟ್ಟು ಹಾಕಿ ಕೊಡಂದ್ರ ಇಟ್ಟಿಟ್ಟು ಹಾಕಿ ಕೊಡ್ತಿ ಬುಟ್ಟಿ ಗಂಟ್ಲೆ.
ನೆದರ್ ಗಿದರ್ ಮಾಡಿ ಆ ಹುಡುಗನ.
ಅಯ್ಯಯ್ಯ, ನೆದ್ರ ಮಾಡ್ರಿ ನಾವು ಸರಕ್ತಾನ ನಾ ಕುಂದೂರ್ನಿ.
ನೀ ಸುಮ್ ಕುಂದ್ರ, ನೀ ಏನ್ ಹೋಗಾಕಿ ಕೊಟ್ಟ ಮನಿಗಿ ನಾಳೆ ನಮಗ್ ನೋಡ ಅವನೇ.
ಕೊಟ್ಟ ಮನಿ ಹೊಕ್ಕನಂತ ಹೇಳಿ ನನ್ಗೆ ಹಂಗ ಸ್ವರ್ಗಿಶ್ ಕಳಿಸ್ಬಿಡಿ. ತಿಂದ ನಮ್ಮ ಅಪ್ಪ ಇದ್ದ ಚಂದಾಗಿದ್ದೆ.
ನೀ ಎಲ್ಲಿ ಸೊರಗಿ ಏವ ಎಮ್ಮಿ ಎಮ್ಮಿ ಆಗಿ
ಅದ್ನ ಹೇಳತ್ತೇನಿ, ಇನ್ ಮೇಲೆ ಸ್ವರ್ಗಿ ಸ್ವರ್ಗಿಕ್ಯಾರ ಹೋಗ ನಂಗ್ ಮಾಡ ಕಳ್ಸ್ ನೀನ.
ನೀ ಸೊರಗತಿ, ನನ್ನ ಮಗನ್ ಸಣ್ಣ ಮಾಡಾಕತ್ತೀನಿ.
ಹಾ ಮತ್ತ ಹಾ
ಸೊರಗ್ತಾಳ ತಿಕ್ಕಿ, ಅವನಿಗೆ ತಂದಿಟ್ಟಿದ್ದೆಲ್ಲ ನೀನೇ ಬಕ್ಕರಿಸ್ತಿ.
ಸುಮ್ ಇರ್ಬ, ಏನ್ ಕಿರಿಕಿರಿ ಮಾಡಾಕತ್ತಿ ನೀನ?
ಇವ ನಾ ಏನ್ ಕಿರಿಕಿರಿ ಮಾಡಾಕತ್ತೀನಿ? ಬರೇ ಹುಡುಗರು ನನಗೆ ಕಿರಿ ಕಿರಿ ಮಾಡ್ತೀನಿ ಅಂತಾವ್.
ಮತ್ತ ಅಲ್ವಾ, ಸುಮ್ ಕುಂದ್ರಂಗಿದ್ ಎಲ್ಲಿ ಹೋದಲ್ ಒಟ್ಟ ಸಮಾಧಾನನೇ ಇಲ್ಲ ನಿನಗ. ಆ ದೇವ್ರಲ್ಲ, ಸಾರಿ, ಇಲ್ಲೇ ಅದನ್ ದೇವ್ರ. ಈ ದೇವ್ರ ನಿನಗೆ ಒಂಚೂರು ಸಮಾಧಾನ ಹಾಕಿಲ್ಲೇನ? 10 ನಿಮಿಷ ಬಾಯಿ ಮುಚ್ಕೊಂಡ್ ಸುಮ್ಮ ಕುಂದ್ರವಾ, ಏನು ಮಾತಾಡ್ಕೋಬೇಡ.
ಇನ್ನು ಯಾವಲ್ಲ ಅವ ಹುಚ್ಚನನ ಹಾಟೆ ನನಗೆ ಕಲ್ಲು ಹೋಗಿತಾನ. ಏ ನೋಡಿಲಿ, ಯಾವದಾನ ಯಾರಿಗ್ ಗೊತ್ತವ? ಹುಚ್ಚ ಬಾಡ್ಯ ಒಯ್ದು.
ಏ ಅವ್ವ,
ಇಲ್ಲ ಕೂತಿದ್ದ ನೋಡಬ್ಬ, ಎಲ್ಲಿ ಓಡ್ ಹೋದವ? ಆಗಳೇ ಅಲ್ಲಿ ಗುಡ್ಯಾಗ ಕಲ್ಲು ಒಗದ್ ಬಂದಾನಪ್ಪ ಯಾವನ.
ಹಾಂ ರೀ.
ಅದಕ್ಕ ಅವ ಈ ಕಡೆ ಎಲ್ಲಾರು ಓಡ್ ಹೋಗ್ಯಾನೇನಂತ ಹೇಳಿ ಓಡ್ ಹೊಂಟೀನಿ.
ಕಲ್ಲು ಹೋಗೋದು ಬಂದೇನ್ರಿ?
ಹ್ಞೂ ಹ್ಞೂ.
ಗಣಮಗ ರೀ? ಸೇಮ್ ನಾನೇ ಟೈಟ್ ಇದ್ನಲ್ರಿ.
ಏನ್ ಹೊಟ್ಟೆ ನೋಡಿಲ್ ಬಿಡಪ್ಪ ನಾವು.
ಈ ಕಡೆ ಹೋದ್ ನೋಡ್ರಿ ಕಡೆ.
ಈ ಕಡೆ ಹೋಗ್ಯಾನ?
ಹಾಂ, ಈ ಕಡೆ ಹೋದ್ ನೋಡ್ರಿ.
ಹುಚ್ಚನನ ಹಾಟೆ ಒಯ್ದು ಬಾ, ಹೋಗುನ್ ಬಾ. ಏ ತಂಗಿ, ನೀ ಇಲ್ಲೇ ನಿಂದ್ರ. ನಡಿ ನಡಿ ನಡಿ, ಬಡ ಬಡ ನಡಿ.
ಏ ಬಾ ಬೇ.
ಹಾಟೆ ಎಕಡೆ ಹೋದು?
ಏ ಕರೆ ಹೇಳ, ನೀನೆಲ್ಲ ಕಲ್ ಹೋದ ನಮ್ಮ ಹೋಗ.
ಮತ್ತೆ ನಾನೇ ಹೋಗ್ದಿದ್ದು.
ಅಯ್ಯ, ತೆಲಿಗಿಲ್ ಕೆಟ್ಟತಿ ನಿನಗ.
ಎದಕ್ಕೆ?
ಅಲ್ಲೋ, ಎಲ್ಲಿ ಬೆನ್ನಿ ಕುಂತ ಅಂತ ತಲೆಗೆಲಿ ಕುಂತ್ಕರ್ ತಲೆ ಐತಿ ಹೊಡೆದಿರ್ದ ಏನ್ ಮಾಡ್ತಿದೀಯ?
ಅದು ನಿನ್ನೆ ಉಗ್ಯಾಕ ಹೋದೆ, ನಿಮ್ಮ ಅವ್ವ ಬಿತ್ತು.
ಎಲ್ಲಿ ತಲೆಯಾಗ ಏನ್ ಇಟ್ಕೊಂಡಿವ ನೀನು ಹೆಚ್ಚು ಕಮ್ಮಿ ಆದ್ರ?
ನಾ ಏನ್ ತಲೆ ಇಟ್ಕೊಂಡು ನಿನಗೆ ಗೊತ್ತಾಗಲ್ಲ, ನೀನು ನೋಡಿಲ್ಲ, ಅಲ್ಲಿ ಕಿಸ್ ತೋದಿಲ್ಲ, ಹಿಂಗೆ ಉಪ್ಪ ಕೊಟ್ಟು ಹೋಗೋದಿಲ್ಲ, ಹಿಡ್ಕೊಂಡಿಲ್ಲ, ಹೊಳ್ಳಿ ಬರ್ಬೇಕಿಲ್ಲ, ಅಲ್ಲೇ ಕೂತಿ ಕುಂದ್ರ ಬೈಲಿ ಕುಂದ್ರಿ ಇಲ್ಲಿ.
ಹಂಗಲ್ಲೋ ಅದ.
ಮತ್ತೆ ಹೆಂಗೆ?
ಅಲ್ಲ, ಅಲ್ಲಿ ಸುಮ್ಮನೆ ಪ್ರಾಬ್ಲಮ್ ಆದ್ರೆ ಏನ್ ಮಾಡ್ದೆ? ಅವನ್ ಜೋಡಿ ಅಲ್ಲ, ಅವನ್ ಜೋಡಿ ಬಂದಾಗ ಇದೆಲ್ಲ ಬೇಕೇ ನಿನಗೆ?
ಏನಪ್ಪ ನೀನ್ ನೋಡಂಗ ಆಯ್ತು, ಅದಕ್ಕೆ ಕಲ್ಲ ನೀ ಬರ್ಬೇಕಿಲ್ಲ ಹೊಡಿ.
ಅಲ್ಲಿ ನೋಡಿದ್ನಿಲ್ಲ, ಅಲ್ಲಿ ಕುಂತಾಗ ಅಟ್ಟ ದೂರ ದೂರ ಇರ್ಬೇಕು, ಭಾಳ ಹತ್ತತ್ರ ಆಗ್ಬಾರ್ದು.
ಎಲ್ಲಿ ನೋಡಿದ್ದಿ? ಅಟ್ಟು ದೂರ, ಅಟ್ಟು ದೂರ ನೋಡಿದ್ದೇನೆ. ನಾಳೆ ಮದುವೆಗಿಂದ ದೂರ ದೂರ ಇದ್ರೆ ಮಕ್ಕಳಕ್ಕವನ ಸಣ್ಣ ಸಣ್ಣ ಇರ್ಬೇಕು ಮಕ್ಕಳಕ್ಕವ.
ಅದ ಮುಂದಿಂದ ಬಿಡೀಗ, ಈಗಿಂದ ಹೇಳಷ್ಟ.
ಏನ್ ಹೇಳೋದು ಅದ?
ಎದಕ್ ಕರ್ದೀಗ? ಅದ ಅಲ್ಲಿ ನಮ್ಮವ್ವ ಹೊಳ್ಳಿ ಬಂದ ಕಾಲನ್ ಕಾಲ ಮರಿದ ಹರಿಯಂಗ ಪಡ್ ಪಡ್ ನಾಯಿಗೆ ಹೊಡ್ದಂಗ ಹೊಡೆದ.
ನಿಮ್ಮ ಅವ್ವ ಬರ್ಲ, ನಿಮ್ಮ ಅವ್ವ ಬರ್ಲ ಯಾಕೆ ಹೇಳ? ನಿಮ್ಮ ಅವ್ವ ಕಲ್ಲು ಹೋಗದವ ಆ ಕಡೆ ಹೋಗ್ಯಾನ ಅಂತ ಹೇಳಿ, ಕಲ್ಲು ಹೋಗೋದು ಇಲ್ಲೇ ಕೂತೀನಿ ನಿಮ್ಮ ನೋಡ್ತಾರೆ.
ಆಕಿ ಹುಡುಕಿ ಯಾರ ಅಲ್ಲಿ ಯಾವಾರ ಇರ್ಲಿಕ್ಕೆ ವಾಪಸ್ ಬಂದಂದ್ರ ನಿನ್ನ ಕಾಲ್ ಮರಿದ ಹೊಡಿತಾಳ ನೋಡ್.
ಏ ಫೋನ್ ತೆಗಿ, ಫೋಟೋ ಫೋಟೋ ಹೊಡ್ಕೊಳಮ್ಮ, ತೆಗಿ ಫೋನ.
ಅಬ್ಬಾಬೋ ಅಣ್ಣ, ಬರಟ್ಟಿ ಹಿಡ್ಕೊಂಡ್ ಕುಂತಿದ್ದೆ ಅಲ್ವ ಅಣ್ಣ?
ಓಕೆ ಹೋದಿಲ್ಲ,
ಇಲ್ಲ ಅಣ್ಣ, ಯಾಕೆ ಅಣ್ಣ?
ಹೋಗ ಹೊಲ ಕಡೆ ಹೋಗು,
ಆಯ್ತಣ್ಣ, ಆಯ್ತಣ್ಣ.
ಹೊಯ್ ಮಾಡಬೇಡನ, ಹೋಗೋಗು. ಅಡಿಸಿ ಮಗ ಯಾರು ಬಂದ್ಬಿಡ್ತದಪ್ಪ. ಅಡ್ಡ ಅಡ್ಡ ಅಡ್ಡ. ಫೋಟೋ ಫೋಟೋ ತೆಗಿ, ಫೋಟೋ ತೆಗೆದು ಒಟ್ಟು ಕಳಿಸ್ ನನಗ, ವಾಟ್ಸಪ್ಪಿಗೆ ಕಳಿಸ, ನಮ್ಮ ಮನ್ಯಾಗ ಕಳ್ಸ.
ಅಲ್ಲಿ ನೋಡ ಮೊದಲು ಅಲ್ಲಿ ಮಕಾರ ನೋಡು.
ಉಪ್ಪು ಊರ್ ಹಿಂಗೆ ಕೊಳತ್ತಾರ. ಓ ಅಕ್ಕ, ಹಿಂಗೆ ಕೊಳತ್ತೀರಿ?
ಅಲ್ಲಿ ಗುಡಿಯಾಗ ಆಗಡೆ ಒಬ್ಬ ಕಲ್ಲು ಒಗದಾನ.
ಹಾ ಹಾ ಅಕ್ಕ.
ಅಲ್ಲಿ ಒಂದ್ ಹುಡುಗ ಕೂತಿತ್ತು. ಆ ಹುಡುಗ ಈ ಕಡೆ ಹೋಗ್ಯಾನ ನೋಡ್ರಿ, ಅವ ಒಗದವ ತಂದವ.
ಓ ಅದು ಬಿಡು ಅಕ್ಕ, ನಿಮ್ಮ ಮಗಳ ಜೊತೆ ಆ ವೆಂಕಟೇಶ್ ಅಣ್ಣ ಕೈ ಹಾಕೊಂಡ್ ಕೂತ ನೋಡಿ ಹಿಂಗ ಹೋರಿ ಅಲ್ಲಿ.
ಯಾವ ವೆಂಕಟೇಶು?
ಆಗಲೇ ನೀವು ಅಲ್ಲಿ ಬಂದ್ರಲ್ಲ, ನಾ ಅಲ್ಲಿ ನೋಡಿದೆ.
ಹೌದಾ?
ಹ್ಮ್.
ಎಲ್ ಕೂತಾರ ಅವ್ರು?
ಅವ್ರ ಆಗ ನಿಮ್ಮ ಮಗಳಿಗೆ ಎಲ್ಲಿ ಬಿಟ್ರಿ?
ಅಲ್ಲಿ ಬಿಟ್ಟಿನಿ ಅವನ್ ಬಲಿ.
ಹಾ, ಅವನ್ ಬಲ್ಲಿ ಹೋರ್ರಿ.
ಅವನೇ
ಹ್ಞೂ ರೀ.
ಕಾ ಇಲ್ಲೇ ಕೂತಾರ. ಬಾ ಬಾ. ಹಲೋ, ಏನಿದು? ಹಾ, ಆಕಿನಿ
ಇದು ನೀವು ಕಲ್ಲು ಹೋಗಿದ್ರೆ ಸಿಗ್ಲಿಲ್ಲ ರೀ,
ಕಲ್ಲ ಯಾರು ಹೋಗ್ದಾರ ಕಲ್ಲ? ಏ ದಮ್ಮು, ಯಾರು ಹೋಗ್ದಾರ ಕಲ್ಲ?
ಈಗ ಓಡೋದ್ರಪ್ಪ ಇಲ್ಲಿ ಗಿಮ್ಮನ.
ಹೌದಾ? ಮತ್ತು ಇವ ಯಾರು?
ನಾ ಇವ್ರ ಫ್ರೆಂಡ್.
ಹೌದಾ? ಅಲ್ಲಿ ಗುಡ್ಯಾಗ ನಿಂತು ಕಲ್ಲು ಒಗದ್ ಕೇರಿ ಕಲ್ಲು ಒಗದ ಇವನೇ.
ಹೌದಾ?
ಹೌದಾ? ಏನದು ಹೌದಾ? ಏ, ನೀ ಆಕಿನ್ ಮ್ಯಾಗ ಕೈ ಯಾಕೆ ಹಾಕಿದ್ಯೋ?
ಆದವಾ ನಾ ಇವ್ರನ್ನ
ಏನ್ ಇವ್ರನ್ನ ಲವ್ ಪವ ಅನ್ನಂದ್ರ ಮೆಟ್ಟೆ ಹಾರಿಸ್ತೀನಿ ನಿನಗ.
ಹಂಗಲ್ಲವಾ, ನಾ ಇವ್ರನ್ನ ಇನ್ಸ್ಟಾಗ್ರಾಮ್ದಾಗ ನೋಡಿದ್ದೆ. ನಾನು ರೀಲ್ಸ್ ಮಾಡ್ತಿದ್ನಲ್ಲ, ಇವರು ರೀಲ್ಸ್ ಮಾಡತ್ತಿದ್ರ. ಅದು
ಇನ್ಸ್ಟಾಗ್ರಾಮ್ದ ರೀಲ್ಸ್ ನೋಡಿ ಇಲ್ಲೇನ್ ಮಾಡಾಕತ್ತಾನ?
ಅಂದ್ರೆ ಒಂದ್ ರೀಲ್ಸ್ ಮಾಡ್ಬೇಕಂತ ಹಿಂಗ ಮಾಡಾಕತ್ತಿದ್ವಿ.
ರೀಲ್ಸ್ ರೀಲ್ಸೇ ಇರ್ಲಿ, ಏನ ಇಂಥ ಹುಚ್ಚನ ಹಾಟ್ಯಾಗಳು ಮಳ್ಳ ಮಾಡಿ ಹಾಳ್ ಮಾಡಿ ಹೋಗ್ಬಿಡ್ತಾರ. ಏನ ಇನ್ಸ್ಟಾಗ್ರಾಮ್ ಒಳಗ್ ಎಷ್ಟ್ ಮಂದಿ ಲವ್ ಮಾಡ್ಯಾರ ನೋಡು, ಪೂರಾ ಸತ್ಯನಾಸಿ ಆಗಿ ಹೋಗ್ಯಾರ ಅವ್ರು. ನೀ ಎಲ್ಲಾರ ಲವ್ವ ಪವ್ವ ಅಂದಿ ನಿನ್ನ ನೋಡ್ ಮತ್ತ ನಿನ್ನ ಫಜಿತಿನೇ ಮಾಡ್ತೀನಿ. ನಡಿ ಸಾಕ್ ಮನಿಗೆ. ಲವ್ವ ಪವ್ವ ಇನ್ಸ್ಟಾಗ್ರಾಮ ಫೋಟೋ ಅಂತ ಹೇಳಿ ತಿಳಿಯಂಗಿಲ್ಲ ಬುದ್ಧಿ ಎಲ್ಲಿಟ್ಟಿ? ಹಾ.
ಕ್ವಾನ್ ಆಗಿರಿ. ರೋಡ್ ಮ್ಯಾಗ ಕೂತಿಕ್ಯಾರಿ ಹೆಗಲ್ ಮ್ಯಾಗ ಕೈ ಹಾಕೊಳ್ಳೋದು, ಫೋಟೋ ತಕ್ಕೊಳ್ಳೋದು. ಏಯ್ ನಡಿ, ಸಾಕ್, ಮನಿ ನಡೀನ ಬಂದಿಡಿಲಿ.